ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my YouTube channel ಅಂತ ಹೇಳ್ತಾ ಇವತ್ತು ನಾನು ನಿಮಗೆ ಒಂದು ವಿಡಿಯೋ ಮಾಡಿ ಹಾಕೋಣ. ತುಂಬ ದಿನ ಆಯ್ತು ವಿಡಿಯೋನೇ ಮಾಡೋಕ್ಕಾಗ್ತಿಲ್ಲ, ನನಗೆ ಹೆಲ್ತ್ ಇಶ್ಯೂಸು ತುಂಬಾ ಅದು ಇದು ಬರ್ತಾನೇ ಇದೆ. ಸೊ ಅದರಿಂದ ಮಾಡೋಕ್ಕಾಗ್ತಿಲ್ಲ, ಇವತ್ತೂ ಮಾಡೋಕ್ಕಾಗ್ತಿಲ್ಲ, ಆದ್ರೂ ಮಾಡ್ತಾಯಿದ್ದೀನಿ. ತುಂಬ ದಿನ ಗ್ಯಾಪ್ ಆಯಿತು ಅಂತ. ಏನಂದರೆ ವ್ರತ ಮಾಡ್ತಾಯಿದ್ದೀನಿ ನಾನು. ಅಂದರೆ ಇದು ವರ್ಷ ವರ್ಷ ಮಾಡ್ತೀವಿ ನಾವು. ಇದು ಫಸ್ಟ್ ವೀಕಲ್ಲೇ ಮಾಡಬೇಕಿತ್ತು, ಅದೇ ಹೇಳಿದ್ನಲ್ಲ ಹೆಲ್ತು ಇಶ್ಯೂಸ್ ಇರೋದ್ರಿಂದ ಮನೆ ಕೆಲಸನೂ ಮಾಡಿಕೊಂಡು ಎಲ್ಲನೂ ಮಾಡಿಕೊಂಡು ವಿಡಿಯೋಸ್ ಮಾಡೋದು ತುಂಬ ಕಷ್ಟ. ಎಲ್ಲ ಒಂದಿಬ್ಬರು ಮೂರು ಜನ ಇದ್ದರೆ ಹೆಲ್ಪ್ ಇರುತ್ತೆ, ಮಾಡ್ಕೋಬೋದು. ನಾನು ಒಬ್ಬಳೇ ಮಾಡೋದ್ರಿಂದ ತುಂಬ ಕಷ್ಟ. ಇವತ್ತು ಒಬ್ಬಳೇ ಮಾಡಿರೋದು ಕಷ್ಟ ಆಗುತ್ತೆ, ಆದರೂ ಪರವಾಗಿಲ್ಲ, ಒಂದು ವಿಡಿಯೋ ಮಾಡಾಕೋಣ ಅಂತ ಮಾಡ್ತಾಯಿದ್ದೀನಿ. ಏನಂದರೆ ಮಂಗಳ ಗೌರಿ ವ್ರತನ ನಾವು ವರ್ಷ ವರ್ಷ ಮಾಡ್ತೀವಿ. ಇದ್ರದ್ದು ವಿಶೇಷತೆ ನಾನು ಹಂಗೆ ದೇವ್ರ ಕೂರಿಸ್ತಾ ಹೇಳ್ತಾ ಹೋಗ್ತೀನಿ, ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಏನು ಅಂತ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಹಾಗಾದರೆ ನೋಡೋಣ ಹೇಗೆ ನಾನು ಪೂಜೆ ಮಾಡ್ತೀನಿ ಅಂತ.
ಈ ವ್ರತನ ಏನಕ್ಕೆ ಮಾಡ್ತೀವಿ ಅಂದರೆ, ಮದುವೆಗೆ ಮುಂಚೆಯಿಂದಾನೇ ಮಾಡ್ಬೋದು. ಮದುವೆ ಆಗಿರೋರು ಏನಕ್ಕೆ ಮಾಡ್ತಾರೆ ಅಂದರೆ, ಮುತ್ತೈದೆ ಸ್ಥಾನ ಸಿಗಲಿ ಅಂತ, ಅಂದರೆ ಗಂಡನಿಗೆ ಒಳ್ಳೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಸಿಗಲಿ, ನಾವು ಮುತ್ತೈದೆಯಾಗಿ ಸಾಯಬೇಕು ಅನ್ನೋ ಒಂದು ಇದರಿಂದ ಮಾಡ್ತಾರೆ. ಮತ್ತು ಸಂತಾನ ಆಗದೆ ಇರೋರು ಮತ್ತು ಮದುವೆ ಆಗದೆ ಇರೋ ಹುಡುಗಿರು ಕೂಡ ಮಾಡ್ಬೋದು ಇದನ್ನ, ಕನ್ಯೆ ಮುತ್ತೈದೆಯರು ಕೂಡ ಮಾಡ್ಬೋದು. ಇದು ವರ್ಷದಲ್ಲಿ ಗೌರಿ ಹಬ್ಬ ಬರೋಕ್ಕೆ ಮುಂಚೆ ನಾಲ್ಕು ಮಂಗಳವಾರ ಬರುತ್ತೆ. ನಾಲ್ಕು ಮಂಗಳವಾರ ನೀವು ಇದೇ ಥರನೇ ನಾಲ್ಕು ವಾರ ಮಾಡಿ ಲಾಸ್ಟ್ ವಾರ ಜೋರಾಗಿ ಕೂರಿಸ್ಬೇಕು. ನೀವು ಫಸ್ಟ್ ವಾರ ಹೇಗೆ ಇದನ್ನ ಬಳಸಿರ್ತೀರ ಅಕ್ಕಿ ಎಲ್ಲಾನು, ಆ ಬಳೆ, ಬ್ಲೌಸ್ ಪೀಸು, ಅದನ್ನೇ ನಾಲ್ಕು ವಾರನೂ ಇಡ್ಬೇಕು ನೀವು. ಐದನೇ ವಾರ ಮಾತ್ರ ಬೇರೆ. ನಾಲ್ಕು ವಾರನೂ ಇದೇ ಥರ ಮಾಡಿಬಿಟ್ಟು ಮಾರನೇ ದಿನ ಈ ಥರ ಒಂದು ಕವರಲ್ಲಿ ಏನಾದರೂ ಎತ್ತಿಟ್ಕೋಬೇಕು. ಐದನೇ ವಾರ ಸೀರೆ ಆ ಥರ ಎಲ್ಲ ತಂದು, ಸೀರೆ ಬಳೆ ಮ್ಯಾಚಿಂಗ್ ಅದಕ್ಕೆ ಏನು ಬೇಕೆಲ್ಲ ಆ ಥರದ್ದು ತಗೊಂಬಂದು ಮಾಡಬೇಕು. ಈಗ ನಾಲ್ಕು ವಾರ ಮಾತ್ರ ಸೇಮ್ ನಾವೇನು ತಗೊಂಬಂದಿರ್ತೀವಿ ಅದನ್ನೇ ಇಡಬೇಕು. ಹೇಗಿಡ್ತೀನಿ ನೋಡಿ. ಹಾಗೆ ಆಲ್ಮೋಸ್ಟ್ ನಮ್ಮ ಕಡೆಯವ್ರಿಗೆಲ್ಲ ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ಗೊತ್ತಿರಲ್ಲ ಹೇಗೆ ಮಾಡೋದಂತ. ಕೆಲವರು ಗ್ರ್ಯಾಂಡಾಗಿ ಮಾಡ್ತಾರೆ ಮಂಗಳಗೌರಿ ವ್ರತನೇ. ಮಾಮೂಲಿ ಹಬ್ಬ ಮಾಡೋ ಟೈಮಲ್ಲಿ ಲಕ್ಷ್ಮಿ ಕೂರಿಸ್ತೀರಲ್ಲ ನೀವು, ಅದೇ ಥರನೇ ನಾವು ಗೌರಿ ಕೂರಿಸ್ತೀವಿ, ಆ ಥರನೇ ಕೂರಿಸಿ ಮಾಡ್ತಾರೆ. ನಾವು ಯಾವಾಗಲೂ ಆ ಥರ ನಡೆಸ್ಕೊಂಬಂದಿಲ್ಲ, ಇದೇ ಥರ ಸಿಂಪಲ್ ಆಗಿ ನಾಲ್ಕು ವಾರ ಮಾಡ್ತೀವಿ. ನಾಲ್ಕು ವಾರ ಆದಮೇಲೆ ಐದನೇ ವಾರಕ್ಕೆ ದೇವ್ರನ್ನ ಕೂರಿಸ್ತೀವಿ.
ಮಾಮೂಲಿ ನೀವು ಲಕ್ಷ್ಮಿನ ಹೇಗೆ ಕೂರಿಸ್ತೀರೋ ಹಾಗೆ ನಾವು ಗೌರಿನ ಕೂರಿಸೋದು. ಐದು ಎಲೆ ಇಡ್ತಾ ಇದ್ದೀನಿ ಕಳಶಕ್ಕೆ. ಐದು ಎಲೆ ಇಟ್ಟು ಅದ್ರೊಳಗಡೆ ಸ್ವಲ್ಪ ಅರ್ಶಿನ ನೀರು ಹಿಡ್ಕೊಂಬಂದಿದ್ದೀನಿ ನಾನು ಆಲ್ರೆಡಿ, ಅದ್ರಲ್ಲಿ ನೀರಿದೆ. ಅರ್ಶಿನ, ಕುಂಕುಮ, ಸ್ವಲ್ಪ ವಿಭೂತಿ ಎಲ್ಲ ಅದಕ್ಕೆ ಹಾಕಿ ಒಂದು ಕಾಯಿನ ಹಾಕ್ಬೇಕು. ಒಂದು ಕಾಯಿನ ಕೂಡ ಹಾಕ್ತಾ ಇದ್ದೀನಿ. ಹಾಗೆ ವಾರ ವಾರ ನಾವು ಯಾವುದು ತೆಂಗಿನಕಾಯಿನ ಫಸ್ಟ್ ವಾರ ಯಾವ್ದು ಇಟ್ಟಿರ್ತೀವೋ ಅದೇ ವಾರ ನಾಲ್ಕು ವಾರನೂ ಇಡಬೇಕು, ಹಂಗೆ ಎತ್ತಿಟ್ಕೊಂಡಿರ್ಬೇಕು. ಅದೇ ಥರನೇ ನಾಲ್ಕು ವಾರನೂ ಇದೇ ಕಾಯಿ ಇಟ್ಕೊಂಡು ಇದನ್ನ ಲಾಸ್ಟ್ ವಾರ ಏನು ಮಾಡೋದು ಅಂತ ನಾನು ಲಾಸ್ಟ್ಗೆ ಹೇಳ್ತೀನಿ. ಇಲ್ಲ ಹಬ್ಬದ ದಿನ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ ಹೇಗೆ ಅಂತ. ಇದಕ್ಕೆ ನಾನು ಆಲ್ರೆಡಿ ಅಲಂಕಾರ ಎಲ್ಲ ಮಾಡಿದ್ದೆ, ಕುಂಕುಮ ಬಿದ್ದೋಗಿದೆ. ಮನೆ ಕೆಲಸ ಎಲ್ಲ ಮಾಡಿಕೊಂಡು, ಅವಳ ಮಗಳು ಇದ್ದಾಳೆ ನನಗೆ, ಅವಳು ಸ್ಕೂಲಿಗೆ ಕಳಿಸ್ಬೇಕು, ಎಲ್ಲ ಬೆಳಗ್ಗೆ ಬೇಗ ಎದ್ದು ನನಗೆ ಮಾಡೋಕ್ಕಾಗಲ್ಲ. ಸೊ ನಾನು ಎಲ್ಲ ಕಳಿಸ್ಬಿಟ್ಟು ಅವ್ರನ್ನೆಲ್ಲ ಅವ್ರವರು ಇದಕ್ಕೆ ಡ್ಯೂಟಿಗೆ ಹೋಗೋರು ಹೋಗ್ಬೋದು, ಸ್ಕೂಲಿಗೆ ಅವಳನ್ನ ಕಳಿಸಿ ನಾನು ಆಮೇಲೆ ನಿಧಾನಕ್ಕೆ ಎಲ್ಲ ಒರೆಸಿ ಕ್ಲೀನಾಗಿ ಎಲ್ಲ ಮಡಿಯಿಂದ ಮಾಡಬೇಕಲ್ವ, ಅರ್ಜೆಂಟ್ ಅರ್ಜೆಂಟ್ ಯಾಕೆ ಅಂತೇಳ್ಬಿಟ್ಟು ನಿಧಾನಕ್ಕೆ ಮಾಡ್ತೀನಿ. ಕೆಲವರೆಲ್ಲ ಬೇಗ ಮಾಡ್ತಾರೆ, ಅವ್ರವ್ರ ಅನುಕೂಲ ಅಲ್ವಾ. ಸೊ ಇದೇ ಮಾಡಾಳ್ ಗೌರಮ್ಮ ಅಂತ ಇದು ನಮ್ಮೂರ ಹತ್ರ ಇರೋದು. ಈ ಅಕ್ಕಿನ ಕಾಯಿನ ಏನು ಮಾಡೋದು ಅಂತ ಹೇಳಿದ್ನಲ್ಲ, ಈ ಅಕ್ಕಿ ಕಾಯಿನ ನಾವು ಲಾಸ್ಟ್ ದೇವ್ರು ಕೂರಿಸ್ಬೇಕಾದ್ರೆ ಒಂದು ತಟ್ಟೆಯಲ್ಲಿ ಬಾಗ್ನ ಅಂತ, ಆ ಬಾಗ್ನಕ್ಕೆ ಇದೇ ಅಕ್ಕಿ, ಇದೇ ತೆಂಗಿನಕಾಯಿ, ಇದೇ ಬ್ಲೌಸ್ ಪೀಸು, ಬಳೆ ಎಲ್ಲ ಇಡ್ತೀವಿ. ಇಟ್ಬಿಟ್ಟು ಪೂಜೆ ಮಾಡಿ ಆ ಒಂಬತ್ತು ದಿನದಲ್ಲಿ ಗಣೇಶನ ಹೆಂಗ್ ಬಿಡ್ತಾರೋ ಹಂಗೆ ಗೌರಿನೂ ಆ ಊರಲ್ಲಿ ಬಿಡ್ತಾರೆ, ಇದೇ ಗೌರಮ್ಮ ಬಿಡ್ತಾರೆ. ಸೊ ಅವಾಗ ಅಷ್ಟ್ರೊಳಗೆ ಒಂಬತ್ತು ದಿನದೊಳಗಡೆ ನಾವು ಹೋಗಿ ಮಡ್ಲಕ್ಕಿ ಎಲ್ಲಾನು ದೇವ್ರಿಗೆ ಕೊಟ್ಟು ಬರ್ತೀವಿ. ಮಡ್ಲಕ್ಕಿ ಕಾಯಿ ಮಾತ್ರ ಕೊಡ್ತೀನಿ, ಬಳೆ ಬ್ಲೌಸ್ ಪೀಸ್ ನಾವೇ ಯೂಸ್ ಮಾಡ್ಕೋಬೋದು ಅದನ್ನ. ನೋಡಿ ಏನು ಮಾ ಹೇಗೆ ಹೇಗೆ ಮಾಡ್ತೀನಿ ಅಂತ ನೋಡ್ಕೊಂಬಿಡಿ. ಮಾತಾಡ್ತಾ ವಿಡಿಯೋ ಮಾಡಿಕೊಂಡು ಪೂಜೆ ಮಾಡಕ್ಕೆ ಹೋದ್ರೆ ಒಂದೊಂದು ಮರ್ತು ಬಿಡ್ತೀನಿ. ಸೊ ಅದರಿಂದ ನಾನು ಎಲ್ಲ ಜೋಡಿಸ್ಬಿಡ್ತೀನಿ, ಬೇಗ ಬೇಗ ನೋಡ್ಕೊಳ್ಳಿ.
ವೇದಾಂತರ್ಗಿಚಂಕಾರ.
ದೀಪ ಅಂಟಿಸ್ಬಿಟ್ಟು ಆಮೇಲೆ ಹೂವು ಇಡ್ತಾರೆ. ನಾನು ಫಸ್ಟೇ ಹೂವು ಎಲ್ಲ ಇಡ್ತೀನಿ. ಯಾಕೆ ಅಂದರೆ ದೀಪ ಅಂಟಿಸಿ ನಾವು ಹೂವು ಎಲ್ಲ ಇಡಕ್ಕೋದ್ರೆ ಬಿದ್ದು ಇನ್ನೊಂದು ಕೆಟ್ಟೋಗುತ್ತೆ, ಮತ್ತೆ ಹಿಂಗೆ ಎಲ್ಲ ಹೂವು ಇಡ್ಬೇಕಾದ್ರೆ ಕೈ ಸುಟ್ಕೊಂತೀವಿ. ಸೊ ಅದರಿಂದ ನಾನು ಫಸ್ಟ್ ಎಲ್ಲ ಹೂವು ಇಟ್ಬಿಡ್ತೀನಿ, ಆಮೇಲೆ ನಾನು ದೀಪ ಅಂಟಿಸೋದು. ಕೆಲವ್ರು ಹಾಗೆ ಮಾಡ್ತಾರೆ, ಕೆಲವ್ರು ಹೀಗೆ ಮಾಡ್ತಾರೆ. ಫಸ್ಟ್ ದೀಪ ಅಂಟಿಸಿ ದೀಪಕ್ಕೆ ಎರಡು ಹೂವು ಇಟ್ಟು ಆಮೇಲೆ ದೇವ್ರಿಗೆಲ್ಲ ಹೂವು ಮುಡಿಸ್ತಾರೆ. ನಾನು ಈ ಥರ ಮಾಡ್ತೀನಿ. ದೇವ್ರ ಮನೆ ಇದ್ದು ದೊಡ್ಡದಾಗಿದ್ರೆ ಎಲ್ಲ ಮಾಡ್ಕೋಬೋದು. ಇಲ್ಲಿ ಇಷ್ಟು ಚಿಕ್ಕ ಜಾಗದಲ್ಲಿ ನನಗೆ ಮಾಡೋಕ್ಕೆ ಬೇಜಾರಾಗುತ್ತೆ. ಏನು ಮಾಡೋದು, ಎಲ್ಲರೂ ಸ್ವಂತ ಮನೆ ಭಾಗ್ಯ ಕೇಳ್ಕೊಂಬಂದಿರಲ್ವಲ್ಲ ಬೆಂಗಳೂರಲ್ಲಿ. ಅದು ಈ ಥರ ಚಿಕ್ಕ ಬಾಡಿಗೆ ಮನೆಯಲ್ಲಿ ಎಲ್ಲಾನು ನಾವು ದೊಡ್ಡ ಕನಸು ಕಾಣ್ತಾ ಬದುಕಬೇಕು. ಬೆಂಗಳೂರು ಜೀವನನೇ ಅಷ್ಟಲ್ವಾ. ಈ ಮನೆ ಸಿಂಗಲ್ ಬೆಡ್ರೂಮು, ಇಲ್ಲಿ ದೇವ್ರ ಮನೆ ಇರಲಿಲ್ಲ. ನಾನೇ ಒಂದು ಸ್ಟ್ಯಾಂಡ್ ಮಾಡಿ ಸಪ್ರೇಟಾಗಿ ಮಾಡಿಸ್ಕೊಂಡು ತಗೊಂಬಂದ್ವಿ. ನನಗೆ ಫಸ್ಟ್ ಇದ್ದಿದ್ದ ಮನೆಯಲ್ಲಿ ದೇವ್ರ ಮನೆ ಇತ್ತು, ಈ ಮನೆಯಲ್ಲಿ ದೇವ್ರ ಮನೆ ಇಲ್ಲ. ನಂಗೆ ದೇವ್ರ ಮನೆ ಇದ್ರೆ ತುಂಬ ಇಷ್ಟ, ಕೂತ್ಕೊಂಡು ನೀಟಾಗಿ ಕಾಮಾಗಿ ಪೂಜೆ ಮಾಡ್ಬೋದು ಅಂತ. ಸೊ ಇಲ್ಲಿ ಆಗಲ್ಲ ನೋಡಿ, ಹಿಂಗೆ ಎಲ್ಲ ಇದೆಲ್ಲ ಕಟ್ಬೇಕಾದ್ರೆ ಇಲ್ಲಿ ದೀಪ ಕೈಗೆ ತಾಕ್ತಾ ಇರುತ್ತೆ. ಎಲ್ಲ ಫಸ್ಟೇ ಹಾಕ್ಬಿಟ್ಟು ಆಮೇಲೆ ದೀಪ ಅಂಟಿಸೋದು ನಾನು. ದೇವ್ರ ಮನೆ ಅಂದ್ರೆ ದೊಡ್ಡದಾಗಿ ಮಾಡ್ಕೊಂಡಿರ್ತಾರೆ, ಚೆನ್ನಾಗಿರುತ್ತೆ. ಹಚ್ಚಿದೀನಿ ಫಸ್ಟೇ, ಆದ್ರೂ ಸುಮ್ಮನೆ ಒಂದು ಶಾಸ್ತ್ರಕ್ಕೆ ಪೂಜೆ ಮಾಡಕ್ ಮುಂಚೆ ತಾಳಿಗೆ ಕುಂಕುಮ ಹಚ್ಚಿ ಹಣೆಗೆ ಇಟ್ಟು ಮಾಡ್ತೀನಿ. ಇದು ನಾನೇ ನಮ್ಮ ಮನೆಯಲ್ಲಿ ಹಾಕಿರೋದು ದಾಸವಾಳ ಗಿಡ, ರೋಸು ಗಿಡ, ಮತ್ತೆ ಕರ್ಬೇವಿನ ಗಿಡ ಎಲ್ಲ ಹಾಕಿದ್ದೀನಿ. ಇವತ್ತು ಎರಡು ಹೂವು ಬಿಟ್ಟಿತ್ತು ದಾಸವಾಳ, ಹಿಂಗೂ ಮಂಗಳಗೌರಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಡಿಸಿಟ್ಟಿದ್ದೆ ಬೆಳಗ್ಗೆನೆ. ಚೆನ್ನಾಗಿ ಕಾಣಿಸ್ತಾ ಇದೆ ದೇವ್ರಿಗೆ. ಜಾಸ್ತಿ ಹೂವನ್ನು ಇಡೋಕ್ಕಾಗಲ್ಲ, ಸಿಂಪಲ್ಲಾಗಿ ಇಟ್ಬಿಟ್ಟು ಮಾಡ್ತೀನಿ. ಸ್ವೀಟ್ ಏನಾದರೂ ಮಾಡಬೇಕು, ಅದಕ್ಕೆ ಪಾಯಸ ಮಾಡಿದ್ದೀನಿ. ಇಲ್ಲಿ ಒಂದು ಶಾಸ್ತ್ರದ ಪ್ರಕಾರ ಗಣಪತಿ ಇಡ್ಬೇಕು ಚಿಕ್ಕದಾಗಿ. ನಾನು ಇಲ್ಲೇ ಇಟ್ಟಿರೋದ್ರಿಂದ ಇಟ್ಟಿಲ್ಲ. ನಮ್ಮ ಕಡೆ ಏನು ಮಾಡ್ತಾರೆ ಅಂದರೆ ವಿಳೆದೆಲೆ ಇಲ್ಲ ಬಾಳೆದೆಲೆ ಮೇಲೆ ಅರಿಶಿನ ಹಾಕಿ ಕಲಿಸ್ಬಿಟ್ಟು ಈ ಥರ ಗೋಪುರ ಮಾಡಿ ಅದಕ್ಕೊಂದೆರಡು ಗರ್ಕೆನ ಸಿಗಿಸ್ಬಿಟ್ಟು ಇಡ್ತಾರೆ. ಅದೇ ಗಣೇಶ ಅಂತ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾರೆ. ಸೊ ನಾನಿಲ್ಲಿ ಗಣಪತಿ ಇಲ್ಲೇ ಪಕ್ಕದಲ್ಲಿರೋದ್ರಿಂದ ನಾನು ಇಟ್ಟಿಲ್ಲ ಅಷ್ಟೇ. ಕಣ್ಣು ಮರೆ ಆಗ್ತಿದೆ.
ನಮ್ಮ ಹಸ್ಬೆಂಡು ಮೊನ್ನೆ ಗೋಲ್ಡ್ ಕೊಡಿಸಿದ್ರು ನನಗೆ. ಸೊ ಒಂದು ಸ್ವಲ್ಪ ವಾಶ್ ಮಾಡ್ಕೊಂಬಂದ್ಬಿಡ್ತೀನಿ, ಹಂಗೆ ಹಾಕ್ಬಾರ್ದಲ್ಲ, ಯಾರ್ಯಾರು ಹಾಕೊಂಡು ನೋಡಿರ್ತಾರೆ. ಸೊ ಮೊನ್ನೆ ಚಿನ್ನದ ಅಂಗಡಿಗೆ ಹೋದಾಗ ಇದು ತುಂಬ ಇಷ್ಟ ಆಯಿತು ನನಗೆ. ಈ ಥರದ್ದು ಒಂದು ಇತ್ತು ಮೊದಲೇ. ನಾನು ಈ ಥರ ಒಂದು ಸಿಂಪಲ್ ಚೈನ್ ಬೇಕು ಅಂದಿದ್ದೆ, ಅವ್ರು ಕರಿಮಣಿ ಇರೋದು ತಗೋ ಚೆನ್ನಾಗಿರುತ್ತೆ ಅಂದರು ಅಂತೇಳಿ ಕೊಡಿಸಿದ್ರು. ಫಸ್ಟು ನಾವು ಏನೇ ಒಂದು ಚಿನ್ನ ಏನೇ ಒಂದು ತಂದ್ರೂ ಫಸ್ಟು ಮನೇಲಿ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ ಆಮೇಲೆ ಹಾಕ್ಕೋಬೇಕು. ಯಾರ್ಯಾರೋ ಹಾಕಿರ್ತಾರೆ, ಹಾಕೊಂಡು ನೋಡಿರ್ತಾರೆ, ಇಟ್ಟೋಗಿರ್ತಾರೆ. ಸೊ ಅದರಿಂದ ನೀರು ಹಾಕಿ ತೊಳೆದ್ಬಿಟ್ಟು ದೇವ್ರಿಗೆ ಹಾಕ್ಬೇಕು. ಇವತ್ತು ಹೆಂಗೂ ಮಂಗಳಗೌರಿ, ನಾನು ಮಂಗಳಗೌರಿ ಕೂರಿಸಿರೋದ್ರಿಂದ ದೇವ್ರಿಗೆ ಹಾಕ್ತಾ ಇದ್ದೀನಿ. ಆಮೇಲೆ ಇನ್ನೊಂದಿನ ಹಾಕೋಬಹುದು ಅಂತ. ಹಾಗೆ ಒಂದು ಜೊತೆ ಓಲೆ, ಎರಡು ಜೊತೆ ಓಲೆನೂ ಕೊಡಿಸಿದ್ರು. ಇದನ್ನ ಇಲ್ಲಿ ಹಿಂಗೆ ಇಟ್ಬಿಟ್ಟು ಪೂಜೆ ಮಾಡೋದು. ನಮ್ಮ ಮನೇಲಿ ಬಂಗಾರ ಸೇರ್ಲಿ ತಾಯಿ ಅಂತ. ಮಿಡ್ಲ್ ಕ್ಲಾಸ್ ಜನ ಜೀವನ ತುಂಬ ಕಷ್ಟ ಎಲ್ಲ. ಈಗ ಒನ್ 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 ಇಯರ್ ಆಯಿತು ನಮ್ಮ ಹಸ್ಬೆಂಡ್ಗೆ ಕೆಲಸ ಬಿಟ್ಬಿಟ್ರು. ಸಿಗುತ್ತೆ ಎಲ್ಲ, ಎಲ್ಲೋದ್ರೂ ಸಿಗುತ್ತೆ ಅಂತ. ಏನೋ ನಮ್ಮ ಟೈಮ್ ಸರಿ ಇರಲಿಲ್ವೋ ಏನೋ ಗೊತ್ತಿಲ್ಲ, ಒಂದು ಮೂರು ತಿಂಗಳು ಮನೇಲೇ ಕೂರೋ ಪರಿಸ್ಥಿತಿ ಬಂತು. ನಾವು ತುಂಬ ಕಮಿಟ್ಮೆಂಟ್ಸ್ಗಳು ಮಾಡ್ಕೊಂಡಿದ್ವಿ, ಲೋನು ಅದು ಇದು ಅಂತ. ಸೊ ಅವಾಗ ಏನು ಮಾಡೋದು, ನನ್ನ ಹತ್ರ ಇರೋ ಒಡವೆನೆಲ್ಲಾನು ಪುರಂ ಗೋಲ್ಡ್ಗೆ ಅಡ ಇಟ್ಬಿಟ್ಟು ಒಂದು ಮೂರು ತಿಂಗಳು ತಿಂಗಳ ಹೋಗೋದು, ಏನಿರುತ್ತೆ ಎಷ್ಟು ಬೇಕು ಕಮಿಟ್ಮೆಂಟ್ಗೆ ಅಷ್ಟಕ್ಕೆ ಒಡವೆ ಇಡೋದು, ಬಂದು ಕಮಿಟ್ಮೆಂಟ್ ತೀರಿಸ್ಕೊಳೋದು, ಹಿಂಗೆ ಆಯಿತು. ತ್ರೀ ಮಂತ್ಸ್ ಇವತ್ತು ಈ ತಿಂಗಳು ಸಿಗುತ್ತೆ ಕೆಲಸ, ಈ ತಿಂಗಳು ಸಿಗುತ್ತೆ ಅಂದ್ಕೊಂಡು ಮೂರು ತಿಂಗಳಾಗೋಯ್ತು. ಮೂರು ತಿಂಗಳಾದಮೇಲೆ ಕೆಲಸ ಸಿಕ್ತು. ಆ ಮನೆ ಸರಿ ಇಲ್ಲ, ಬೇರೆ ಮನೆ ಚೇಂಜ್ ಮಾಡಿ ಅಂದರು. ವಾಸ್ತು ಪ್ರಕಾರ ಚೆನ್ನಾಗಿಲ್ಲ, ಅದಕ್ಕೆ ಹಿಂಗೆ ಆಗ್ತಿದೆ ಅಂತ ನಾವು ಬೇರೆ ಮನೆ ಚೇಂಜ್ ಮಾಡಿ, ಇವತ್ತು ಚೇಂಜ್ ಮಾಡಿದ್ರೆ ಮಾರನೇ ದಿನನೇ ಕೆಲಸ ಸಿಕ್ಬಿಡ್ತು ಅವ್ರಿಗೆ. ಇಂಟರ್ವ್ಯೂ ಕರೆದ್ರು ಕಾಲ್ ಮಾಡಿ. ಸೊ ಅದರಿಂದ ಎಲ್ಲಾನು ಕೆಲಸ ಸಿಕ್ಕಿದ ಮೇಲೆ ನಮ್ಮ ಹಸ್ಬೆಂಡ್ ಏನು ಮಾಡಿದ್ರು, ಎಲ್ಲ ಸುಮ್ಮನೆ ಇಂಟ್ರೆಸ್ಟ್ ಐದು ಸಾವಿರ ಕಟ್ತಾ ಇದೀವಿ ಮಂತ್ಲಿ, ಬೇಡ ಈಗ ನಾಲ್ಕು ಲಕ್ಷ ಒಂದೇ ಸಲ ಹೊಂದಿಸ್ಬೇಕು ಅಂದರೆ ತುಂಬ ಕಷ್ಟ ಆಗಲ್ಲ, ನಾವು ದುಡಿಯೋದ್ರಲ್ಲಿ ಎಲ್ಲಾನು ಸಂಭಾಳಿಸಿ ಉಳಿಸೋದು, ಮಾರ್ಬಿಡೋಣ, ಮಾರ್ಬಿಟ್ಟು ಈ ಐದು ಸಾವಿರ ಏನು ನಾವು ಇಂಟ್ರೆಸ್ಟ್ ಕಟ್ತಾ ಇದೀವಿ ಅದನ್ನೇ ಉಳಿಸ್ಕೊಂಡು ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ಗೋಲ್ಡ್ ಕೊಡಿಸ್ತೀನಿ ನಾನು ಅಂತ ಅಂದರು. ಸೊ ಎಲ್ಲಾನು ಮಾರ್ಬಿಟ್ವಿ ನಾವು. ಮಾರಿ ಈಗ ಒಂದೊಂದೇ ಕೂಡಿಟ್ಕೊಂಡು ಒಂದೊಂದೇ ತಗೊತಾ ಇದ್ದೀವಿ. ಇನ್ನು ಎಲ್ಲ ಮಾರಿರೋದೆಲ್ಲ ಇನ್ನೂ ಏನು ಏನು ತೊಗೊಳಕ್ಕಾಗಿಲ್ಲ. ದೇವ್ರ ದಯದಿಂದ ಅದೆಲ್ಲ ಬೇಗ ಕೈಗೂಡ್ಲಿ ಅಂತ ಕೇಳ್ಕೊತೀನಿ. ಈ ವ್ರತನ ಯಾರ್ಯಾರು ಇನ್ ಮಾಡಬೇಕು ಅಂತ ಇಷ್ಟ ಇದೆ, ಯಾರು ಬೇಕಾದ್ರೂ ಮಾಡ್ಬೋದು. ತುಂಬ ಒಳ್ಳೇದಾಗುತ್ತೆ ಈ ವ್ರತ ಮಾಡೋದ್ರಿಂದ. ಮಾಡಂಗಿದ್ರೆ ನೀವು ಮಾಡ್ಬೋದು. ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಹಾಕಿ ನಾನು ತಿಳಿಸ್ತೀನಿ.
ಸೊ ಈಗ ಪೂಜೆ ಶುರು ಮಾಡ್ತೀನಿ. ಗೌರಿಗೆ ಏನಿಷ್ಟ ಅಂದರೆ ಸೌತೆಕಾಯಿ, ಕೋಸಂಬರಿ, ಅಂದರೆ ಹೆಸರು ಬೇಳೆ ನೆನಾಕಿ ಕಾಯಿ ಮಿಕ್ಸ್ ಮಾಡಿ ಹಾಕೋದು, ಮತ್ತು ಚೇಬೆಕಾಯಿ ಅಂದರೆ ತುಂಬ ಇಷ್ಟ. ಇದನ್ನು ಹಾಗೆ ಎಡೆಗಿಡ್ತೀನಿ. ಹಾಗೆ ಸ್ವೀಟ್ ಅಂತ ಪಾಯಸ ಮಾಡಿದ್ದೀನಿ. ಇದು ದಾರ ಏನಕ್ಕೆ ಅಂದರೆ ಕೈ ಕಟ್ಕೋತೀವಲ್ಲ ನಾವು, ಅದು ಹೂವು ಇದಕ್ಕೆ ಕಟ್ಬಿಟ್ಟು ಕಟ್ಟಬೇಕು. ನಾನೇನು ದೇವ್ರಿಗೆ ಹೂವು ಕಟ್ಬಿಟ್ಟು ಹಾಕಲ್ಲ, ಹಾಗೆ ಕಟ್ಟಿ ಹಾಕ್ತೀನಿ. ಇಷ್ಟ ಆಯಿತು. ಇದು ಪಂಚಾರ್ತಿ ಅಂತೀವಿ ನಾವು, ಮಂಗಳಾರತಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಅಕ್ಕನ ಅರಶಿನ ಕುಂಕುಮಕ್ಕೆ ಕರೆದಿದ್ದೀನಿ. ಅವಳು ಸಾಯಂಕಾಲ ಬರ್ತಾಳೆ ಅವಳ ಮಗಳ ಜೊತೆ. ನಾನು ಪೂಜೆ ಮಾಡೋದೇ ಎಷ್ಟೊತ್ತಾಗುತ್ತಲ್ಲ, ಸೊ ಬಿಸಿಲಲ್ಲಿ ನಡ್ಕೊ ಬರೋಕ್ಕಾಗಲ್ಲ, ಸಂಜೆ ಬರ್ತೀನಿ ಅಂತ ಹೇಳಿದಾಳೆ. ಸಾಯಂಕಾಲ ಬರ್ತಾಳೆ. ಈಗೆಲ್ಲ ಪೂಜೆ ಆಯಿತು, ಊದ್ಗಡ್ಡಿ ಬೆಳಗ್ಬೇಕು.
ದೀಪಂ ಜ್ಯೋತಿ ಪರಂಜ್ಯೋತಿ ದೀಪಂ ಜ್ಯೋತಿ ಪರಲೋಕಃ ದೀಪೇನ ಹರತೆ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ವೀರಭದ್ರಸ್ವಾಮಿಯೇ ನಮಃ. ಓಂ ವೀರಭದ್ರಸ್ವಾಮಿಯೇ ನಮಃ. ಓಂ ವೀರಭದ್ರಸ್ವಾಮಿಯೇ ನಮಃ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ತ್ರಯಂಬಕೆ ಗೌರಿ ಸ್ವರ್ಣಗೌರಿಯೇ ನಮೋಸ್ತುತೆ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಾರಾಯಣಿಯೇ ನಮಃ. ನಮಸ್ತುತೆ ಮಹಾಮಾಯೆ ಶ್ರೀಪೀಠ ಸುರಪೂಜಿತೆ ಶಂಖಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಭೂವರಹ ಸ್ವಾಮಿಯೇ ನಮಃ. ಓಂ ಹಿಂಸಾದೇವಿಯೇ ನಮಃ.
ಈಗ ಪಂಚಾರತಿ ಮಾಡ್ತಾ ಇದ್ದೀನಿ. ಇದು ನಮ್ಮ ಕಡೆ ಆರತಿ ಬೆಳಗ್ತಾರೆ, ಎಲ್ಲ ಪೂಜೆ ಎಲ್ಲ ಆದಮೇಲೆ ಆರತಿ ಮಾಡ್ತೀವಿ. ಮಂಗಳ ಮಹಾಗೌರಿ ರಂಗ ಸಹೋದರಿ ಗಂಗಾಧರ ನರಣಿ ಶ್ರೀ ಗೌರಿ, ಗಂಗಾಧರ ನರಣಿ ಶ್ರೀ ಗೌರಿ. ಮುತ್ತು ಮುಗುತಿ ಕೊಡೆ ಮುತ್ತಿನ ರವ ಕೊಡೆ, ಮುತ್ತು ಮುಗುತಿ ಕೊಡೆ ಮುತ್ತಿನ ರವ ಕೊಡೆ, ಮುತ್ತೈದೆ ಸ್ಥಾನ ಕೊಟ್ಟು ಕಾಪಾಡೆ ಶ್ರೀ ಗೌರಿ. ಮಂಗಳ ಮಹಾಗೌರಿ ರಂಗ ಸಹೋದರಿ ಗಂಗಾಧರ ನರಣಿ ಶ್ರೀ ಗೌರಿ, ಗಂಗಾಧರ ನರಣಿ ಶ್ರೀ ಗೌರಿ.
ಈ ಹಾಡು ಇನ್ನೂ ಇದೆ, ನಮ್ಮ ತಾಯಿ ಹೇಳ್ಕೊಟ್ಟಿದ್ದು ನನಗೆ, ನಾನು ಅಷ್ಟೇ ಹೇಳಿದ್ದೀನಿ. ಇನ್ನೂ ಸ್ವಲ್ಪ ಇದೆ, ಅದು ಹೇಳ್ತಾ ಒಂದೊಂದು ಮರ್ತು ಬಿಡ್ತೀನಿ ಅಂತ ಎಷ್ಟು ಗೊತ್ತೋ ಅಷ್ಟನ್ನು ನೀಟಾಗಿ ಆಡ್ತೀನಿ ವಾರ ವಾರ. ಈಗ ಇದ್ರ ಬಗ್ಗೆ ಏನು ವಿಶೇಷತೆ ಹೇಳಬೇಕು ಅಂದರೆ, ಈ ರೀತಿ ನಾಲ್ಕು ವಾರ ಮಾಡ್ತೀವಿ. ಐದನೇ ವಾರ ಹಬ್ಬದ ದಿನ ಮಾಮೂಲಿ ನೀವು ಲಕ್ಷ್ಮಿನೇ ಕೂರಿಸ್ತೀರೋ ಹಾಗೆ ನಾವು ಗೌರಿಗೆ ಸೀರೆ ಎಲ್ಲ ಉಡ್ಸಿ ಅಲಂಕಾರ ಮಾಡಿ ಸೇಮ್ ನೀವು ಲಕ್ಷ್ಮಿ ಕೂರಿಸ್ತೀರೋ ಹಾಗೆ ಕೂರಿಸ್ತೀವಿ. ಆ ಬಾಗ್ನ ಇಡ್ತೀವಿ. ಬಾಗ್ನದಲ್ಲಿ ಇಲ್ಲೇನು ಬಳಸಿರ್ತೀವಿ, ಬ್ಲೌಸ್ ಪೀಸು, ಬಳೆ, ತೆಂಗಿನಕಾಯಿ ಎಲ್ಲಾನು ಆ ಬಾಗ್ನದಲ್ಲಿಟ್ಟು ಚಕ್ಲಿ, ಕರ್ಜಿಕಾಯಿ ಮತ್ತು ಅದಕ್ಕೇನೇನು ಸಂಪ್ರದಾಯಬದ್ಧವಾಗಿ ಏನೇನು ಇಡಬೇಕೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ಒಂಬತ್ತು ದಿನ ನಾನು ಹೇಳಿದ್ನಲ್ಲ ಈ ಗೌರಮ್ಮಂಗೆ ಒಂಬತ್ತು ದಿನ ಅಲ್ಲಿ ಗೌರಿ, ನಾವು ಗೌರಿ ಹಬ್ಬ ಮಾಡೋ ದಿನನೇ ಅಲ್ಲಿ ಗೌರಿನ ಮಣ್ಣು ಮತ್ತು ಅರಶಿನ ಅದಲ್ಲಿ ಮಾಡಿ ಕೂರಿಸ್ತಾರೆ. ಅದು ಆ ದೇವರು ಎಲ್ಲಿ ಹೇಳುತ್ತೋ ಮಣ್ಣು ಆ ಮಣ್ಣಿಂದನೇ ಮಾಡಬೇಕು ಅನ್ನೋ ಪ್ರತೀತಿ ಇದೆ. ಅದ್ರ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ ಬೇಕಾದ್ರೆ, ಮಾಡಾಳ್ ಗೌರಮ್ಮ ಅಂತ ಹೇಳ್ಬಿಟ್ಟು ಕರ್ಪೂರ ದೇವತೆ ಅಂತ ಅದೇ ದೇವರು. ಆ ಒಂಬತ್ತು ದಿನದಲ್ಲಿ ನೀರಿಗೆ ಬಿಡೋದ್ರೊಳಗಡೆ ಯಾವ ಥರ ಒಂದಿನ ನಾವು ಫ್ರೀ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಇಲ್ಲೇನು ಬಳಸಿರ್ತೀವಿ ಅಕ್ಕಿ, ತೆಂಗಿನಕಾಯಿ ಎಲ್ಲಾನು ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಬರ್ತೀವಿ. ನನ್ನ ಮಗಳ ಹೆಸರು ಕೂಡ ಸ್ವರ್ಣಗೌರಿ, ನಾನು ಆ ದೇವ್ರ ಹೆಸರು ಇಟ್ಟಿದ್ದೀನಿ. ಹೆಣ್ಮಗು ಆದರೆ ನಿನ್ನ ಹೆಸರು ಇಡ್ತೀನಿ ತಾಯಿ ಅಂತ ಅರಸ್ಕೊಂಡಿದ್ದೆ. ಸೊ ಎಣ್ಣೆ ಆಯಿತು, ಮತ್ತು ಆ ದೇವ್ರ ಹೆಸರು ಬರೋ ಹೆಸರು ಬಲನೇ ಬಂತು ಅವಳಿಗೂ. ಅದೇ ಟೈಮ್ಗೆ ಶುಕ್ರವಾರ ಹುಟ್ಟಿದ್ಲು ಅವಳು. ಸೊ ಇದು ಈ ದೇವರ ವಿಶೇಷತೆ. ಎಷ್ಟೋ ಜನ ಮದುವೆ ಆಗದೆ ಇರೋರ್ಗೆ ಈ ವ್ರತ ಮಾಡಿ ಮದುವೆ ಆಗಿದೆ, ಸಂತಾನ ಭಾಗ್ಯ ಸಿಕ್ಕಿದೆ. ತುಂಬ ಒಳ್ಳೆಯ ವ್ರತ ಇದು, ಮಾಡ್ಬೋದು, ವರ್ಷಕ್ಕೊಂದ್ಸಲ ಬರುತ್ತೆ, ನೀವು ಮಾಡಿ ನೋಡಿ. ಇವತ್ತು ಈ ವಿಡಿಯೋ ನಿಮಗಾಗಿ ಮಾಡಿರೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಹೀಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ.